ಎಷ್ಟು ಬಾಗಿಲು ಬಡಿದರೂ ಯಾರೂ ತೆಗೆಯದಿದ್ದಾಗ ಕೋಪದಲ್ಲಿ ಬೈದುಕೊಂಡು ನನ್ನ ಕಡೆ ನೋಡಿದ. ನಾನು ಹೆದರಿ ಒಂದು ಮೂಲೆಯಲ್ಲಿ ನಿಂತಿರುವುದನ್ನು ನೋಡಿದವನು, ಹೆದರಬೇಡ ಸೌಂದರ್ಯ, ಏನೂ ಆಗಿಲ್ಲ, ಗಾಳಿಗೆ ಡೋರ್ ಲಾಕ್ ಆಗಿರಬಹುದು. ಸಹನಾ ಈಗಷ್ಟೇ ಇಲ್ಲಿಂದ ಹೋದಳು ಅಂದ್ಯಲ್ಲ, ಮತ್ತೆ ಅವಳೇ ಬಂದರೂ ಬರಬಹುದು, ನಾವು ಸ್ವಲ್ಪ ಹೊತ್ತು ಕಾಯೋಣ ಆಯ್ತಾ ಅಂತ ನನಗೆ ಧೈರ್ಯ ಹೇಳಿ ಸಮಾಧಾನ ಮಾಡಿದ್ದ. ಆದರೆ ಪಾಪ ಅವನಿಗೇನು ಗೊತ್ತಿತ್ತು ಇದು ನಾವೇ ಮಾಡಿರೋ ಕುತಂತ್ರ ಅಂತ. ಹತ್ತತ್ತು ನಿಮಿಷಕ್ಕೂ ಒಮ್ಮೆ ಬಾಗಿಲು ಬಡಿದು ಕೂಗುತ್ತಿದ್ದ. ಆದರೆ ಏನೂ ಪ್ರಯೋಜನ ಆಗಲಿಲ್ಲ. ಹೀಗೆ ಸಮಯ ಕಳೆಯುತ್ತಾ ಹೋದ ಹಾಗೆಲ್ಲ ಅವನಿಗೆ ಗಾಬರಿಯಾಗೋಕೆ ಶುರುವಾಗಿತ್ತು. ಕಿಟಕಿಗಳನ್ನು ತೆಗೆಯೋ ಪ್ರಯತ್ನ, ಬಾಗಿಲು ಮುರಿಯೋ ಪ್ರಯತ್ನ ಎಲ್ಲವನ್ನೂ ಮಾಡಿ ಸುಸ್ತಾಗಿದ್ದ. ಆದರೆ ಏನೂ ಪ್ರಯೋಜನ ಆಗಲಿಲ್ಲ. ರಾತ್ರಿಯಾಗುತ್ತಿದ್ದ ಹಾಗೆ ಬೇಸರ ಹಾಗೂ ಹತಾಶೆಯಲ್ಲಿ ಸುಮ್ಮನೆ ಒಂದು ಕಡೆ ಕುಳಿತುಕೊಂಡಿದ್ದ. ಅವನು ಸಹ ಮಾಡೋ ಪ್ರಯತ್ನ ಎಲ್ಲ ಮಾಡಿ ಸೋತು ಹೋಗಿದ್ದ. ರಾತ್ರಿ ಪೂರ್ತಿ ಅವನೊಂದು ಮೂಲೆಯಲ್ಲಿ ಕಳೆದರೆ ನಾನೊಂದು ಮೂಲೆಯಲ್ಲಿ ಕಳೆದಿದ್ದೆ. ಇಬ್ಬರಿಗೂ ನಿದ್ದೆ ಹತ್ತಿರಕ್ಕೂ ಸುಳಿಯಲಿಲ್ಲ. ರಾತ್ರಿ ಕಳೆದು ಬೆಳಗಾದರೂ ಸಹ ಅವನು ನನ್ನ ಕಡೆ ಕಣ್ಣೆತ್ತಿಯೂ ನೋಡಿರಲಿಲ್ಲ. ಸಮಯ ಬೆಳಗ್ಗೆ ಒಂಬತ್ತು ಗಂಟೆ ಸಮೀಪಿಸುತ್ತಿದೆ ಎನ್ನುವುದು ಗೊತ್ತಾಗುತ್ತಿದ್ದ ಹಾಗೆ ನಾವಿದ್ದ ರೂಮಿನ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿ ಮಾಡಿ ಕೂದಲು ಕೆದರಿಕೊಂಡು ನನ್ನ ಬಟ್ಟೆಯನ್ನು ಕೆಲವು ಕಡೆ ನಾನೇ ಹರಿದುಕೊಂಡಿದ್ದೆ. ಜೊತೆಗೆ ನನ್ನ ಮೈ ಮೇಲೆ ನನ್ನ ಉಗುರಿನಿಂದ ಗಾಯ ಕೂಡ ಮಾಡಿಕೊಂಡಿದ್ದೆ ಚಿಕ್ಕದಾಗಿ. ಹೀಗೆ ಮಾಡಬೇಕು ಅಂತ ಅವರಿಬ್ಬರೂ ಹೇಳಿದ್ದರಿಂದ ಹಾಗೆ ಮಾಡಿದ್ದೆ. ಇದ್ದಕ್ಕಿದ್ದ ಹಾಗೆ ನಾನು ಆ ರೀತಿಯೆಲ್ಲ ಮಾಡಿಕೊಳ್ಳುವುದನ್ನು ನೋಡಿದ ವಿಜಯ್ ಗಾಬರಿಯಾಗಿದ್ದ. ಸೌಂದರ್ಯ, ಏನಾಯಿತು ನಿನಗೆ? ಯಾಕೆ ನಿನಗೆ ನೀನೇ ಗಾಯ ಮಾಡ್ಕೋತಾ ಇದ್ದೀಯಲ್ಲ? ಚೆನ್ನಾಗಿರೋ ಬಟ್ಟೆನ ಯಾಕೆ ಹರಿಯುತ್ತಿದ್ದೀಯಾ? ಹುಚ್ಚೇನಾದರೂ ಹಿಡಿತಾ ನಿನಗೆ ಎಂದು ಗಾಬರಿಯಲ್ಲಿಯೇ ನನ್ನ ಕೈಗಳನ್ನು ಹಿಡಿದುಕೊಳ್ಳೋಕೆ ಬಂದಿದ್ದ. ಆಗ ಅವನ ಶರ್ಟನ್ನು ಸಹ ಹರಿದು ಅವನ ಕೈಯನ್ನು ಸಹ ಕೆಲವು ಕಡೆ ಪರಚಿ ಗಾಯ ಮಾಡಿದೆ. ನಂತರ ಜೋರಾಗಿ ಅಳೋದಕ್ಕೆ ಶುರು ಮಾಡಿದೆ. ಅಷ್ಟರಲ್ಲೇ ನಾವಿದ್ದ ರೂಮಿನ ಡೋರ್ ತೆಗೆದಿತ್ತು. ರೂಮಿನ ಬಾಗಿಲಲ್ಲಿ ಸಹನಾ ನಿಂತಿದ್ದಳು. ನಾನು ಕಣ್ಣೀರು ಹಾಕಿಕೊಂಡು ಅಳುತ್ತಿರುವುದು, ಜೊತೆಗೆ ವಿಜಯ್ ನನಗೆ ಅಷ್ಟು ಹತ್ತಿರ ನಿಂತು ನನ್ನ ಕೈ ಹಿಡಿದುಕೊಂಡಿರುವುದನ್ನು ನೋಡಿ ಗರ ಬಡಿದವಳ ಹಾಗೆ ನಿಂತು ಬಿಟ್ಟಿದ್ದಳು. ಅವಳು ಹಾಗೆ ನಿಂತಿರೋದನ್ನು ನೋಡಿದ ವಿಜಯ್ಗೆ ಆಗಲೇ ಅವಳು ತಮ್ಮ ಬಗ್ಗೆ ತಪ್ಪು ತಿಳಿದುಕೊಂಡಿದ್ದಾಳೆ ಅನ್ನೋದು ಅವನಿಗೆ ಅರ್ಥ ಆಗಿದ್ದು. ಆಗ ಕೂಡಲೇ ನನ್ನ ನನ್ನಿಂದ ದೂರ ಸರಿದು, ಸಹನಾ ಇಲ್ಲ, ನೀನು ನೋಡಿದ ಹಾಗೆ ನಮ್ಮಿಬ್ಬರ ಮಧ್ಯೆ ಏನೂ ಆಗಿಲ್ಲ. ಅವಳು ಸುಮ್ಮ ಸುಮ್ಮನೆ ಅವಳಿಗೆ ಅವಳೇ ಗಾಯ ಮಾಡಿಕೊಂಡು ಬಟ್ಟೆ ಹರಿದುಕೊಳ್ಳುತ್ತಿದ್ದಳು, ಅದಕ್ಕೆ ತಡೆಯೋಕೆ ನೋಡ್ತಾ ಇದ್ದೆ ಅಷ್ಟೇ, ಮತ್ತೇನೂ ಇಲ್ಲ ಎಂದು ಅವನು ಆತಂಕ, ಗಾಬರಿ, ಭಯದಲ್ಲಿಯೇ ಇರೋ ವಿಷಯನ ಅವಳಿಗೆ ಅರ್ಥ ಮಾಡಿಸಲು ನೋಡುತ್ತಿದ್ದ. ಆದರೆ ಸಹನಾ ಮಾತ್ರ ಏನೊಂದು ಮಾತನಾಡದೆ ನನ್ನ ಸ್ಥಿತಿ ಮತ್ತು ಅವನ ಸ್ಥಿತಿ ಎರಡನ್ನೂ ಸಹ ತುಂಬಿದ ಕಣ್ಣುಗಳಿಂದಲೇ ನೋಡುತ್ತಿದ್ದಳು.
ಆಗ ನಾನು ಓಡಿ ಬಂದು ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು ವಿಜಯ್ ನನ್ನನ್ನು ಹಾಳು ಮಾಡಿದ ಅಂತ ಜೋರಾಗಿ ಅಳುವ ನಾಟಕ ಮಾಡಿದೆ. ನಾನು ಹೇಳುತ್ತಿರುವ ಸುಳ್ಳು ಕೇಳಿದ ವಿಜಯ್ ಅಕ್ಷರಶಃ ನಡುಗಿ ಹೋಗಿದ್ದ. ಅಯ್ಯೋ ಸೌಂದರ್ಯ, ಇದೇನು ಹೇಳ್ತಾ ಇದ್ದೀಯಾ ನೀನು? ಇದು ತಮಾಷೆ ಮಾಡೋ ವಿಷಯ ಅಲ್ಲ. ಪ್ಲೀಸ್ ನಿಜ ಏನು ಅಂತ ಹೇಳು. ನನ್ನ ಮೇಲೆ ನೀನು ಮಾಡ್ತಾ ಇರೋ ಆರೋಪ ಸರಿಯಲ್ಲ. ಸಹನಾ, ಅವಳು ಸುಳ್ಳು ಹೇಳ್ತಾ ಇದ್ದಾಳೆ. ಪ್ಲೀಸ್ ನನ್ನ ನಂಬು. ನಮ್ಮಿಬ್ಬರ ಮಧ್ಯೆ ಏನೂ ನಡೆದಿಲ್ಲ. ರಾತ್ರಿ ಪೂರಾ ಅವಳೊಂದು ಮೂಲೆಯಲ್ಲಿ ಇದ್ದರೆ ನಾನೊಂದು ಮೂಲೆಯಲ್ಲಿ ಇದ್ದೆ. ಬೆಳಿಗ್ಗೆ ಆದ ಕೂಡಲೇ ಅವಳೇ ಅವಳ ಬಟ್ಟೆಯನ್ನೆಲ್ಲ ಹರಿದುಕೊಂಡಿದ್ದು ಎಂದು ಸಹನಾಗೆ ವಿವರಿಸೋಕೆ ನೋಡಿದ. ಆದರೆ ಸಹನಾ ಅವನ ಮಾತನ್ನು ನಂಬಲಿಲ್ಲ. ನಮ್ಮಿಬ್ಬರ ಮಧ್ಯೆ ಅಷ್ಟು ಮನಸ್ತಾಪಗಳಿದ್ದರೂ ಸಹ ಅವಳು ನಂಬಿದ್ದು ನನ್ನ ಮಾತನ್ನೇ. ಯಾಕೆಂದರೆ ಶೀಲದ ವಿಷಯದಲ್ಲಿ ಯಾವ ಹುಡುಗಿಯೂ ಸುಳ್ಳು ಹೇಳಿ ನಾಟಕವಾಡುವುದಿಲ್ಲ ಎನ್ನುವುದು ಅವಳ ಅಭಿಪ್ರಾಯ. ತನ್ನ ಹುಡುಗನಿಂದ ತನ್ನ ಸ್ನೇಹಿತೆಗೆ ಅನ್ಯಾಯ ಆಗಿದೆ ಅಂದುಕೊಂಡ ಆಗಿನ ಸಹನಾ ಪರಿಸ್ಥಿತಿಯನ್ನು ವಿವರಿಸೋಕೆ ಆಗಲ್ಲ. ಅಷ್ಟರ ಮಟ್ಟಿಗೆ ಅವಳಿಗೆ ಆಘಾತವಾಗಿತ್ತು. ಆ ಸಮಯದಲ್ಲೂ ಸಹ ಅವಳು ಅಳುತ್ತಿದ್ದ ನನಗೆ ಸಾಂತ್ವನ ಹೇಳಿ ವಿಜಯ್ ಕೆನ್ನೆಗೆ ಬೀಸಿ ಹೊಡೆದಿದ್ದಳು ಹೊಡೆದಿದ್ದಳು. ಅವಳಿಂದ ಆ ಏಟನ್ನು ನಿರೀಕ್ಷಿಸದ ವಿಜಯ್ ಕಲ್ಲಿನಂತೆ ನಿಂತು ಬಿಟ್ಟಿದ್ದ. ನೀನು ಹೀಗೆ ಮಾಡ್ತೀಯ ಅಂತ ಕನಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ ನಾನು. ನೀನು ಬರೀ ನನಗೆ ಮತ್ತು ನನ್ನ ಪ್ರೀತಿಗೆ ಮಾತ್ರ ಮೋಸ ಮಾಡಲಿಲ್ಲ, ನನ್ನ ನಂಬಿಕೆಗೂ ಮೋಸ ಮಾಡಿಬಿಟ್ಟೆ. ನಿನ್ನಿಂದ ಒಂದು ಹುಡುಗಿಗೆ ಮೋಸ ಆಗಿದೆ, ಅದನ್ನು ನೀನೇ ಸರಿ ಮಾಡಬೇಕು ಎಂದವಳು ನಂತರ, ಪ್ಲೀಸ್ ಅವಳನ್ನು ಮದುವೆಯಾಗಿ ಅವಳಿಗೊಂದು ಬಾಳು ಕೊಡು. ಇಲ್ಲ ಅಂದರೆ ಜನಗಳು ಅವಳನ್ನು ನೋಡುವ ದೃಷ್ಟಿಯೇ ಬದಲಾಗಿ ಬಿಡುತ್ತದೆ. ಅವಳು ತುಂಬ ಒಳ್ಳೆಯವಳು. ನಿನ್ನ ಒಂದು ಈ ತಪ್ಪಿನಿಂದ ಅವಳ ಜೀವನ ಹಾಳಾಗುವುದು ನನಗೆ ಇಷ್ಟ ಇಲ್ಲ ಎಂದು ಅವನ ಮುಂದೆ ಕೈ ಮುಗಿದು ಕಣ್ಣೀರಾಕುತ್ತಾ ನನಗೋಸ್ಕರ ಅವಳು ಹೇಳಿಕೊಂಡಾಗ ಅದೇ ಅಂದೇ ನಾನು ಜೀವಂತ ಶವವಾಗಿದ್ದೆ. ಅವಳ ಆ ಒಂದು ಮಾತಿನಲ್ಲಿಯೇ ಗೊತ್ತಾಗುತ್ತಿತ್ತು ಅವಳಿಗೆ ಪ್ರೀತಿಗಿಂತ ಸ್ನೇಹಕ್ಕೆ ಎಷ್ಟು ಬೆಲೆ ಕೊಡ್ತಾ ಇದ್ಲು ಅಂತ. ಆದರೆ ಅವಳ ನಂಬಿಕೆ ಹಾಗೂ ಸ್ನೇಹಕ್ಕೆ ನಾನು ಅರ್ಹಳಾಗಿರಲಿಲ್ಲ. ಅವಳ ಮಾತು ಕೇಳಿದ ಮೇಲೆ ನನಗೆ ನನ್ನ ತಪ್ಪಿನ ಅರಿವಾಗಿತ್ತು. ಹಾಗಾಗಿ ನಾನು ಇಷ್ಟರವರೆಗೂ ಮಾಡಿದ್ದು ನಾಟಕ, ನಮ್ಮಿಬ್ಬರ ಮಧ್ಯೆ ಏನೂ ನಡೆದಿಲ್ಲ ಅಂತ ಸತ್ಯವನ್ನು ಹೇಳಬೇಕು ಎಂದು ಹೊರಟಾಗಲೇ ನಾನು ಕಲ್ಪನೆ ಕೂಡ ಮಾಡಿಕೊಂಡಿರದ ಸಂಗತಿ ನಡೆಯಿತು. ಬರೀ ಸಹನಾ ಮುಂದೆ ಅಷ್ಟೇ ಅಲ್ವಾ ಸುಳ್ಳು ಹೇಳಿ ನಾಟಕ ಮಾಡೋದು ಎಂದು ಧೈರ್ಯವಾಗಿ ಅವಳ ಮುಂದೆ ನಾಟಕ ಮಾಡೋಕೆ ಒಪ್ಪಿಕೊಂಡಿದ್ದೆ. ಆದರೆ ನಾವಿದ್ದ ರೂಮ್ಗೆ ನನ್ನ ಅಪ್ಪ, ಅಮ್ಮ, ಕಾಲೇಜ್ ಫ್ರೆಂಡ್ಸ್, ಟೀಚರ್ ಜೊತೆಗೆ ಊರಿನ ಜನಗಳು ಸಹ ಬಂದಾಗ ನನಗೆ ದೊಡ್ಡ ಮಟ್ಟದ ಭಾರೀ ಆಘಾತವೇ ಆಗಿತ್ತು.
ಮಾತು ಹೊರಡದ ಮೂಕಳಾಗಿದ್ದೆ. ನಾನೇನು ಹೇಳದೆಯೇ ಅಲ್ಲಿಗೆ ಬಂದ ಜನಗಳೇ ನನ್ನ ಮತ್ತೆ ವೇಷವನ್ನು ನೋಡಿ ಅದಾಗಲೇ ನಮ್ಮ ತಮ್ಮ ತಮ್ಮಲ್ಲೇ ಏನೇನೋ ಮಾತನಾಡಿಕೊಳ್ಳೋಕೆ ಶುರು ಮಾಡಿದಾಗ ನನ್ನ ಮೇಲೆ ನನಗೆ ಅಸಹ್ಯವಾಗುತ್ತಿತ್ತು. ಇನ್ನು ನಾನೇ ಸತ್ಯ ಹೇಳಿದರೂ ಯಾರೂ ನಂಬುವ ಸ್ಥಿತಿಯಲ್ಲಿ ಇರಲಿಲ್ಲ. ಕಣ್ಣೀರು ಹಾಕುತ್ತಾ ಏನು ಮಾಡಬೇಕು ಅನ್ನೋದು ತೋಚದೆ ನಿಂತಿರುವಾಗಲೇ ಅಲ್ಲಿಗೆ ಯಾರೋ ಒಬ್ಬ ಬಂದು, ಸಹನಾ ಅಳುತ್ತಾ ಹೊಳೆ ಕಡೆ ಓಡ್ತಾ ಇದ್ದಳು, ಇದೆಲ್ಲವನ್ನು ನೋಡಿ ಆತ್ಮಹತ್ಯೆ ಮಾಡಿಕೊಳ್ಳೋಕೆ ಹೋಗ್ತಾ ಇದ್ದಾಳೆ ಅನ್ನಿಸುತ್ತೆ ಎಂದು ಹೇಳಿದ ಕೂಡಲೇ ಎಲ್ಲರಿಗಿಂತ ಮೊದಲು ಓಡಿದ್ದೇ ವಿಜಯ್. ಅಯ್ಯೋ, ಇದೇನು ಮಾಡಿಕೊಳ್ಳೋಕೆ ಹೊರಟಿದೆ ಈ ಹುಡುಗಿ? ಮಳೆ ಬಂದು ಎಲ್ಲ ಕಡೆ ನೀರು ಜಾಸ್ತಿ ಆಗಿದೆ ಅಂತ ನಾಲ್ಕು ದಿನದ ಹಿಂದೆಯಷ್ಟೇ ಡ್ಯಾಮ್ನಿಂದ ಹೊಳೆಗೆ ನೀರು ಬಿಟ್ಟಿದ್ದರು. ಅಪಾಯದ ಘಟ್ಟವನ್ನು ಮೀರಿ ಹರಿಯುತ್ತಿದೆ ನೀರು. ಹೊಳೆ ಕಡೆ ಯಾರೂ ಹೋಗಬೇಡಿ ಅಂತ ಸರ್ಕಾರದಿಂದ ಆದೇಶ ಬಂದಿತ್ತು. ಆದರೆ ಈಗ ನೋಡಿದರೆ ಆ ಹುಡುಗಿ ಆ ಕಡೆನೇ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ದಾರಲ್ಲ, ಬನ್ನಿ ಎಲ್ಲ ಬೇಗ ಹೋಗಿ ಆ ಹುಡುಗಿನ ತಡೆಯೋಣ ಎನ್ ಅಂತ ಅಲ್ಲಿ ಇದ್ದ ಊರಿನ ಕೆಲವು ಜನಗಳು ಸಹ ಮಾತನಾಡಿಕೊಂಡು ಅವರು ಹೋದರು. ಅದಾದ ಮೇಲೆ ಸಹನಾನ ಕಾಲೇಜ್ಗೆ ಬಿಡೋದಕ್ಕೆ ಬಂದಿದ್ದ ಪ್ರಣಯಣ್ಣ ಅವರ ಫ್ರೆಂಡ್ ಜೊತೆ ಮಾತನಾಡಿಕೊಂಡು ಕಾಲೇಜ್ ಹತ್ತಿರದಲ್ಲಿಯೇ ಇದ್ದ. ಅವನಿಗೂ ವಿಷಯ ಗೊತ್ತಾಗುತ್ತಿದ್ದ ಹಾಗೆ ಅಲ್ಲಿಗೆ ವೇಗವಾಗಿ ಬಂದಿದ್ದ. ನಾವೆಲ್ಲ ಅಲ್ಲಿ ಹೋಗಿ ತಲುಪೋ ಅಷ್ಟರಲ್ಲಿ ಸಹನಾ ನೀರಿಗೆ ಹಾರಲು ಹೋಗುತ್ತಿದ್ದವಳನ್ನು ವಿಜಯ್ ಹಿಡಿದು ತಡೆಯುತ್ತಿರುವುದು ಕಾಣಿಸಿತು. ಆದರೆ ಇಬ್ಬರ ನುಗ್ಗಲಿನ ನಡುವೆ ಕಾಲು ಜಾರಿ ವಿಜಯ್ ಹೊಳೆಗೆ ಬಿದ್ದು ಬಿಟ್ಟಿದ್ದ. ಅದನ್ನು ನೋಡಿದ ಸಹನಾ ಜೋರಾಗಿ ಚೀರಿಕೊಂಡಿದ್ದಳು. ಆದರೆ ಹೊಳೆಯಲ್ಲಿ ನೀರು ಜಾಸ್ತಿ ಇದ್ದಿದ್ದರಿಂದ ನೀರಿಗೆ ಬಿದ್ದ ಕೂಡಲೇ ನೀರಿನ ಜೊತೆಯಲ್ಲಿಯೇ ವಿಜಯ್ ಕೂಡ ರಭಸವಾಗಿ ತೇಲಿಕೊಂಡು ಹೋಗೋಕೆ ಶುರು ಮಾಡಿದ. ಅವನಿಗೆ ಈಜೋಕೆ ಬರ್ತಾ ಇರಲಿಲ್ಲ. ಕೈಕಾಲು ಬಡಿದು ನೀರಿನಲ್ಲಿ ತೇಲುತ್ತಿರುವಾಗಲೇ ಪ್ರಣಯಣ್ಣ ಕೂಡ ನೀರಿಗೆ ಹಾರಿದ್ದ ಅವನನ್ನು ಕಾಪಾಡಲು. ಆದರೆ ವಿಜಯ್ ಅದಾಗಲೇ ತುಂಬ ದೂರ ತೇಲಿ ಹೋಗಿದ್ದರಿಂದ ಪ್ರಣಯಣ್ಣನಿಗೆ ಅವನು ಸಿಗಲಿಲ್ಲ. ಸುಮಾರು ಹೊತ್ತಿನ ನಂತರ ಸ್ಥಳೀಯರ ಸಹಾಯದಿಂದ ಕಡೆಗೂ ವಿಜಯ್ನ ಮೇಲೆ ತಂದಿದ್ದರು. ಆದರೆ ಜೀವಂತವಾಗಿ ಅಲ್ಲ, ಶವವಾಗಿ ಎಂದು ಹೇಳಿದವಳ ಅಳು ಮುಗಿಲು ಮುಟ್ಟಿತ್ತು. ಹೌದು ಆಂಟಿ, ನನ್ನ ಒಂದು ತಪ್ಪಿನಿಂದ ಒಂದು ಜೀವವೇ ಹೋಯ್ತು. ಸಹನಾ ತಮ್ಮ ಪ್ರೀತಿ ಕಳೆದುಕೊಂಡಳು, ವಿಜಯ್ ತನ್ನ ಪ್ರಾಣವನ್ನೇ ಕಳೆದುಕೊಂಡ. ನಾನು ಜನರ ದೃಷ್ಟಿಯಲ್ಲಿ ಶೀಲ ಕಳೆದುಕೊಂಡ ಹೆಣ್ಣಾಗಿಯೇ ಉಳಿದು ಬಿಟ್ಟೆ. ಯಾಕೆಂದರೆ ನಮ್ಮಿಬ್ಬರ ನಡುವೆ ಏನು ನಡೀತು ಅಂತ ಹೇಳೋಕೆ ವಿಜಯ್ ಜೀವಂತವಾಗಿ ಇರಲಿಲ್ಲ. ಹಾಗಾಗಿ ಊರಿನ ಜನ ನನ್ನ ನಡುವೆ ನನ್ನ ನೋಡುವ ದೃಷ್ಟಿಯೇ ಬದಲಾಯಿತು. ಇನ್ನು ಇದಕ್ಕೆಲ್ಲ ಕಾರಣ ಆದ ಮನು ಹಾಗೂ ಜಯಶ್ರೀಗೆ ವಿಜಯ್ ಸತ್ತಿದ್ದನ್ನು ನೋಡಿ ಹೆದರಿ ಸಹನಾ ಹತ್ತಿರ ಎಲ್ಲ ಸತ್ಯವನ್ನು ಹೇಳಿ ಇದರಲ್ಲಿ ವಿಜಯ್ದು ಏನೂ ತಪ್ಪಿರಲಿಲ್ಲ ಎನ್ನುವುದನ್ನು ಹೇಳಿ ತಮ್ಮ ತಪ್ಪನ್ನು ಒಪ್ಪಿಕೊಂಡು ಅವಳ ಬಳಿ ಕ್ಷಮೆ ಕೇಳಿದ್ದರು. ಅವರು ಎಲ್ಲ ತಪ್ಪನ್ನು ಒಪ್ಪಿಕೊಂಡಿದ್ದರು ಅನ್ನುವುದಕ್ಕಿಂತ ತಪ್ಪೆಲ್ಲ ನನ್ನ ಮೇಲೆ ಹೊರಿಸಿ ಅವರು ಬಚಾವಾದರು ಎಂದೇ ಹೇಳಬಹುದು.
ಸುಳ್ಳು ಸ್ನೇಹನ ನಂಬಿ ನಿಜವಾದ ಪ್ರೀತಿಯನ್ನೇ ಅನುಮಾನದಿಂದ ನೋಡಿಬಿಟ್ಟೆನಲ್ಲ ಅಂತ ಸಹನಾಳ ಪರಿಸ್ಥಿತಿ ಹೇಗೆ ಆಗಿರುತ್ತೆ ಅಂತ ನಾನು ನಿಮಗೆ ಹೇಳೋದು ಬೇಡ ಅನ್ನಿಸುತ್ತೆ. ಅವಳಿಗೆ ನಾನೇ ಸುಳ್ಳು ನಾಟಕವಾಡಿ ವಿಜಯ್ ಸಾವಿಗೆ ಕಾರಣ ಆದೆ ಅಂತ ನನ್ನ ಶಾಶ್ವತವಾಗಿ ಅವಳಿಂದ ದೂರ ಇಟ್ಟಳು. ಅವಳಿಗೆ ನನ್ನ ಮೇಲೆ ಎಷ್ಟು ಕೋಪ ಇದೆ ಅಂದರೆ ನನ್ನ ಎದುರು ನಿಂತು ನನಗೆ ಯಾಕೆ ಹೀಗೆ ಮೋಸ ಮಾಡಿದೆ ಅಂತ ಒಂದು ಮಾತು ಕೂಡ ಇದುವರೆಗೂ ಕೇಳಿಲ್ಲ ಅವಳು. ಹೋಗಲಿ, ನಾನು ಮಾಡಿದ ತಪ್ಪಿಗೆ ಅವಳ ಕಾಲು ಹಿಡಿದು ಕ್ಷಮೆ ಕೇಳಬೇಕು ಅಂದುಕೊಂಡರೂ ಅದಕ್ಕೂ ಕೂಡ ಒಂದು ಸಾರಿನೂ ಅವಕಾಶ ಮಾಡಿಕೊಟ್ಟಿಲ್ಲ. ಆ ನೆಪದಲ್ಲಿ ನನ್ನ ಮುಖ ನೋಡಬೇಕಾಗುತ್ತಲ್ಲ ಎನ್ನುವ ಯೋಚನೆ ಇರಬೇಕು ಅವಳಿಗೆ. ಅಷ್ಟು ಕೋಪ ಇದೆ ನನ್ನ ಮೇಲೆ. ಅದೆಲ್ಲ ಮುಗಿದ ಮೇಲೆ ನನ್ನ ಅಪ್ಪ ಅಮ್ಮನ ಬಳಿ ನಡೆದ ವಿಷಯವನ್ನೆಲ್ಲ ಹೇಳಿದೆ. ಆಗ ಅವರಿಂದಲೂ ಒಂದೆರಡು ಪೆಟ್ಟುಗಳು ಬಿದ್ದವು. ಅವರು ಹೊಡೆದಿದ್ದರಲ್ಲಿ ಏನೂ ತಪ್ಪಿಲ್ಲ ಬಿಡಿ, ನಾನು ಮಾಡಿದ ಕೆಲಸ ಸಹ ಹಾಗೇ ಇತ್ತು. ನನ್ನ ಮತ್ತು ವಿಜಯ್ ನಡುವೆ ಏನೂ ನಡೆದಿಲ್ಲ ಅನ್ನೋದನ್ನು ಹೇಳಿದೆ. ಅದನ್ನು ಅವರಿಬ್ಬರೂ ಸಹ ನಂಬಿದರು. ಆದರೆ ಊರಿನವರು ನಂಬೋಕೆ ರೆಡಿ ಇರಲಿಲ್ಲ. ಆವತ್ತು ನಾವೇ ನಮ್ಮ ಕಣ್ಣಾರೆ ನೋಡಿದ್ದೀವಿ ಅವಳು ಇದ್ದ ಸ್ಥಿತಿಯನ್ನು. ಆದರೆ ಈಗ ಹೇಗೋ ಅವನು ಬದುಕಿಲ್ಲ ಅಂತ ಸುಳ್ಳು ಕತೆ ಕಟ್ಟೋಕೆ ನೋಡ್ತಿದ್ದಾಳೆ ಎಂದು ಯಾರೊಬ್ಬರೂ ನನ್ನ ಮಾತನ್ನು ನಂಬಲಿಲ್ಲ. ಇಷ್ಟೆಲ್ಲ ಆದ ಮೇಲೆ ನನ್ನನ್ನು ಹೆಚ್ಚು ದಿನ ಮನೆಯಲ್ಲಿ ಇಟ್ಟುಕೊಳ್ಳಲು ಸರಿಯಲ್ಲ ಎಂದು ಮದುವೆ ಮಾಡಲು ನೋಡಿದರು ನಮ್ಮ ಮನೆಯಲ್ಲಿ. ಜನರ ದೃಷ್ಟಿಯಲ್ಲಿ ಶೀಲ ಕಳೆದುಕೊಂಡವಳನ್ನು ಮದುವೆಯಾಗಲು ಯಾರು ಮುಂದೆ ಬರುತ್ತಾರೆ? ಯಾರೂ ಬರಲಿಲ್ಲ. ವರ್ಷಗಳು ಕಳೆದರೂ ಮದುವೆ ಆಗದೆ ಉಳಿದಿರಬೇಕಾದರೆ ನನ್ನ ಮದುವೆ ಆಗಲು ಮುಂದೆ ಬಂದಿದ್ದು ಇವರೇ ಎಂದು ತನ್ನ ಗಂಡನ ಕಡೆ ಕೈ ತೋರಿಸಿ ಮಾತು ನಿಲ್ಲಿಸುತ್ತಾಳೆ ಸೌಂದರ್ಯ. ಮುಂದೆ ಅವಳು ಏನೂ ಹೇಳದೆ ಹೋದರೂ ಇಷ್ಟು ಚೆನ್ನಾಗಿರುವ ಹುಡುಗಿಯನ್ನು ಕಾಲು ಇಲ್ಲದ ಹುಡುಗನಿಗೆ ಕೊಟ್ಟು ಮದುವೆ ಮಾಡಲು ಏನು ಕಾರಣ ಎನ್ನುವ ಪ್ರಶ್ನೆಗೆ ವೀಣಾ ಹಾಗೂ ಸಂಪತ್ ಇಬ್ಬರಿಗೂ ಉತ್ತರ ಸಿಕ್ಕಿತ್ತು. ಮುಂದುವರಿಯುವುದು.